ಮನೆ ಮುಂದಿರುವ ಟ್ರಕ್ ಅನ್ನು ಬಡ ಸೊಸೆ Anamika ಕ್ಲೀನ್ ಮಾಡ್ತಾ ಇರ್ತಾಳೆ. ಅವಳ ಮಗಳು ಭವ್ಯ ಅಂದವಾಗಿ ತಯಾರಾಗಿ ಬರ್ತಾಳೆ. ಎಲ್ಲಿಗಮ್ಮ? ಕೀರ್ತಿ ಬರ್ತೀನಿ ಅಂತ ಹೇಳಿದ್ಲಮ್ಮ, ಅವಳ ಜೊತೆ ಆಡ್ಕೊಳ್ಳೋದಕ್ ಹೋಗ್ಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ಭವ್ಯ, ಕೀರ್ತಿ ಜೊತೆ ಆಡ್ಕೋ, ಆದ್ರೆ ಎಂತ ಪರಿಸ್ಥಿತಿನಲ್ಲೂ ಅವ್ರ ಮನೆಗ್ ಮಾತ್ರ ಹೋಗ್ಬೇಡ. ಅವರು ತುಂಬಾ ದುಡ್ಡಿರುವವರು. ಅವ್ರ ತಂದೆ ಸುದರ್ಶನ್ ಅವ್ರಿಗೆ ದುಡ್ಡಿರುವವರೇ ಕಾಣಿಸ್ತಾರೆ, ನಮ್ಮಂತವ್ರು ಕಾಣಿಸೋದಿಲ್ಲ. ನಮ್ಮಂತಹ ಬಡವರನ್ನ ನೋಡಿದ್ರೆ ಬೈತಾರೆ, ಮತ್ತಷ್ಟು ಕೋಪ ಬಂದ್ರೆ ಹೊಡಿತಾರೆ ಕೂಡ ಎಂದು ಹೇಳುತ್ತಾ ಇರುವಾಗ ಮನೆಯೊಳಗಿಂದ ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. Anamika, ಕೀರ್ತಿ, ಭವ್ಯ ಇಬ್ಬರು ಒಳ್ಳೆ ಫ್ರೆಂಡ್ಸ್, ಆಡ್ಕೋತಾರೆ, ತುಂಟತನ ಮಾಡ್ತಾ ಇರ್ತಾರೆ. ಭವ್ಯಳ ಮನಸ್ಸಲ್ಲಿ ಇಲ್ಲ ಸಲ್ಲದ ಭಯವನ್ನು ಯಾಕೆ ಹುಟ್ಟಿಸ್ತಿದ್ಯಾ ಹೇಳು? ಭಯ ಅಲ್ಲ ರೀ, ಮುಂಜಾಗ್ರತೆ. ಸುದರ್ಶನ್ ಬಗ್ಗೆ ನಮ್ಗೆ ಗೊತ್ತಲ್ವಾ, ಅದು ನಾವು ನಾವು ನೋಡ್ಕೊಳ್ಳೋಣ Anamika. ಕೀರ್ತಿ ಭವ್ಯರು ಸ್ವಚ್ಛವಾದ ಹಸು ಕಂದಗಳು, ಅವರಿಗೆ ಇವೆಲ್ಲ ಏನಕ್ಕೆ ಹೇಳು? ನನ್ನ ಭಯ ನನಗಿರುತ್ತೆ ಕಣ್ರಿ. ಸರಿ Anamika, ನಾನು ಡಿ ಸಿ ಎಂ ಡ್ರೈವರ್ ಆಗಿ ಹೋಗ್ತಾ ಇದ್ದೀನಿ, ಬರೋದಕ್ಕೆ ಎರಡು ಮೂರು ದಿನ ಹಿಡಿಯುತ್ತೆ. ಮನೆ ಹತ್ರ ಜಾಗೃತಿಯಾಗಿರು. ಹಾಗೆ ರೀ, ಅಲ್ಲಿ ನೀವು ಕೂಡ ಜಾಗೃತಿಯಾಗಿರಿ. ಕಲ್ಲಂಗಡಿ ಹಣ್ಣಿನ ಲೋಡ್ಗಾಗಿ ಚಂದ್ರಯ್ಯ ಫೋನ್ ಮಾಡ್ತಾನೆ. ನಾನು ಟ್ರಕ್ ತಗೊಂಡು ಹೋಗ್ತೀನಿ ಬಿಡಿ, ನನ್ಗೆ ಹೇಗೂ ಡ್ರೈವಿಂಗ್ ಬರುತ್ತೆ, ಲೈಸೆನ್ಸ್ ಕೂಡ ಇದೆಯಲ್ಲ, ನೀವು ಮಾತ್ರ ಜಾಗೃತಿಯಾಗಿ ಹೋಗ್ ಬನ್ನಿ. ಡ್ಯಾಡಿ, ಕೀರ್ತಿ ಬರ್ತಾನೆ, ನಾನು ಆಡ್ಕೊಳ್ಳೋದಕ್ಕೆ ಹೋಗ್ತೀನಿ. ಸರಿ ತಾಯಿ, ಏಟು ತಗುಲ್ಸ್ಕೊಳ್ಳದೆ ಆಟಾಡಿ, ಸರಿನಾ? ಹಾಗೆ ಡ್ಯಾಡಿ ಎಂದು ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದೇ ಊರಿನಲ್ಲಿ ಸುದರ್ಶನ್ ಅನ್ನುವ ರಿಚ್ ಪರ್ಸನ್ ಇರ್ತಾ ಇದ್ದ. ಅವನ ಹೆಂಡತಿ ಸುಮಿತ್ರಾ ಸತ್ತು ಹೋದಾಗಿನಿಂದ ಮಗಳು ಕೀರ್ತಿಯನ್ನು ಅತಿ ಮುದ್ದಿನಿಂದ ಬೆಳೆಸ್ತಾ ಇರ್ತಾನೆ. ಏನು ಕೇಳಿದರೂ ಇಲ್ಲ ಅನ್ನದೆ, ಆಗದು ಅನ್ನದೆ ಮಗಳು ಯಾವತ್ತಿಗೂ ಸಂತೋಷವಾಗಿರ್ಬೇಕು ಅಂತ ಎಷ್ಟೋ ತರಹದ ಗೊಂಬೆಗಳನ್ನು ತಂದು ಕೊಡ್ತಾ ಇದ್ದ. ಒಂದು ದಿನ ಕೀರ್ತಿ, ಡ್ಯಾಡಿ ನನ್ಗೆ ಬ್ಯಾಟ್ರಿಯಿಂದ ನಡೆಯುವ ಕಾರ್ ಕೊಡಿಸ್ತೀಯಾ? ನಮ್ ಹತ್ರ ತುಂಬಾ ಕಾರುಗಳಿದೆಯಲ್ಲ ತಾಯಿ. ನಾನು ಆಡ್ಕೊಳ್ಳೋದಕ್ಕೆ ಹೋಗ್ಬೇಕು ಅಂದ್ರು ಆ ದೊಡ್ಡ ಕಾರಲ್ಲಿ ಹೋಗೋ ಹೊತ್ತಿಗೆ ಮಕ್ಕಳು ನನ್ನನ್ನು ನೋಡಿ ಭಯ ಪಡ್ತಾರೆ, ನನ್ ಜೊತೆ ಯಾರು ಆಡ್ಕೋತಾ ಇಲ್ಲ, ಅದಕ್ಕೆ ನನ್ಗೆ ಬ್ಯಾಟ್ರಿಯಿಂದ ನಡೆಯೋ ಕಾರ್ ಕೊಡ್ಸು ಡ್ಯಾಡಿ. ತಪ್ಪದೇ ತಾಯಿ, ನೀನು ಕೇಳ್ದೆ ಅಂದ್ರೆ ಬೆಟ್ಟದ ಮೇಲಿರೋ ಕೋತಿನ್ ಕೂಡ ತಗೊಂಬಂದ್ ಕೊಡ್ತೀನಿ, ನೀನು ಸಂತೋಷವಾಗಿರೋದೇ ನನಗ್ ಬೇಕು. ಕೋತಿ ಬೇಡ ಡ್ಯಾಡಿ, ನಾನು ಕೇಳಿದ ಕಾರನ್ ಮಾತ್ರ ಕೊಡ್ಸಿ ಸಾಕು. ಈಗ್ಲೇ ತರಿಸ್ತೀನಿ ತಾಯಿ ಎಂದು ಹೇಳಿ ಸುದರ್ಶನ್ ಫೋನಲ್ಲಿ ಮಾತಾಡ್ತಾನೆ. ಒಂದು ಗಂಟೆ ನಂತರ ಬ್ಯಾಟರಿಯಿಂದ ನಡೆಯುವ ಕಾರು ಮನೆಗೆ ಬರುತ್ತೆ. ಆ ಕಾರನ್ನು ನೋಡಿ ಕೀರ್ತಿ ಸಂತೋಷ ಪಡುತ್ತಾ thank you daddy ಎಂದು ಹೇಳಿ ಕೀರ್ತಿ ಮನೆಯಿಂದ ಹೊರಡುತ್ತಾ ಇರುತ್ತಾಳೆ. ಎಲ್ಲಿಗೆ ತಾಯಿ? ನನ್ನ ಫ್ರೆಂಡ್ ಭವ್ಯಳ ಮನೆಗೆ ಹೋಗ್ತಾ ಇದ್ದೀನಿ ಡ್ಯಾಡಿ, ಅವಳ ಜೊತೆ ಆಡ್ಕೊಂಡು ಬರ್ತೀನಿ. ಈ ಊರಲ್ಲಿ ನನ್ಗಂತ ಇರೋದು, ನನ್ನನ್ನು ಕಂಡ್ರೆ ಭಯಪಡದೆ ಆಡ್ಕೊಳ್ಳೋದು ಭವ್ಯ ಒಬ್ಳೇ ಡ್ಯಾಡಿ.
ಆದ್ರೆ ತಾಯಿ, ಅವರು ತುಂಬಾ ಬಡವರು. ಭವ್ಯ ಅವರ ಅಪ್ಪ ಟ್ರಕ್ ನಡೆಸ್ತಾ ಇರ್ತಾನೆ. ನಾವು ಕೊಡೋ ದುಡ್ಡಿನಿಂದಲೇ ಅವರು ಬದುಕ್ತಾ ಇರ್ತಾರೆ. ನಾವು ಅವರಿಗೆ ದುಡ್ಡು ದಾನವಾಗಿ ಕೊಡ್ತಾ ಇಲ್ವಲ್ಲ ಡ್ಯಾಡಿ. ನಮಗೆ ಅವರು ಮಾಡುವ ಕೆಲಸ ಬೇಕು, ಅವರಿಗೆ ಆ ಕೆಲಸಕ್ಕೆ ತಕ್ಕ ದುಡ್ಡು ಬೇಕು, ನಮ್ಗೆ ಅಗತ್ಯ, ಅವರದು ಕಷ್ಟ ಎಂದು ಹೇಳುತ್ತಲೇ ಸುದರ್ಶನೇನು ಮಾತನಾಡದೆ ತನ್ನಲ್ಲಿ ತಾನು, ನಿನ್ನನ್ನಲ್ಲ ತಾಯಿ, ಭವ್ಯಂಗ್ ಸರಿಯಾದ ವಾರ್ನಿಂಗ್ ಕೊಟ್ರೆ ಆಗ ಭವ್ಯ ಆಡ್ಕೊಳ್ಳೋದಕ್ ಬರಲ್ಲ. ನೀನು ದುಡ್ಡಿರುವ ಮಹಾರಾಣಿ ಅಂತ ನಿನ್ನನ್ನ ಗೌರವಿಸ್ತಾಳೆ ಎಂದು ಅಂದುಕೊಳ್ಳುತ್ತಾನೆ. ಕೀರ್ತಿ ಬ್ಯಾಟ್ರಿ ಕಾರ್ನಲ್ಲಿ ಭವ್ಯಳ ಮನೆಗೆ ಹೋಗುತ್ತಾಳೆ. ಭವ್ಯ ಕೀರ್ತಿ ಇಬ್ಬರು ಬ್ಯಾಟ್ರಿ ಕಾರ್ನಲ್ಲಿ ಅವರ ಮನೆಯ ಆವರಣದಲ್ಲಿರುವ ಖಾಲಿ ಜಾಗದಲ್ಲಿ ಆಡ್ಕೋತಾ ಇರ್ತಾರೆ. Anamika ಅವರನ್ನು ನೋಡಿಕೊಳ್ಳುತ್ತಾ ಮನೆ ಕೆಲಸ ಮಾಡ್ಕೋತಾ ಇರ್ತಾಳೆ. ದಿನಗಳು ಹೀಗೆ ಕಳೆಯುತ್ತಾ ಇರುತ್ತದೆ. ಒಂದು ದಿನ ತೀರ್ಥಯಾತ್ರೆ ಮುಗಿಸ್ಕೊಂಡು ಶಾರದಾ ಪ್ರಸಾದ್ ಇಬ್ಬರು ಮನೆಗೆ ಬರುತ್ತಾರೆ. ಏನು ಸೊಸೆ, ನನ್ ಮೊಮ್ಮಗಳು ಭವ್ಯ ಎಲ್ಲಿ? ಕೀರ್ತಿ ಜೊತೆ ಆಡ್ಕೊಳ್ಳೋದಕ್ ಹೋಗಿದ್ದಾಳೆ ಅತ್ತೆ. ಅಮ್ಮ, ಆ ಸುದರ್ಶನ್ ಮಗಳು ಇನ್ನು ನಮ್ಮ ಮನೆಗ್ ಬರ್ತಾ ಇದ್ದಾಳ ಸೊಸೆ. ಬರ್ತಾಳೆ ಮಾವಯ್ಯ, ಇಬ್ರು ಚೆನ್ನಾಗೇ ಆಡ್ಕೋತಾ ಇದ್ದಾರೆ ಮಾವಯ್ಯ. ಆ ಸುದರ್ಶನ್ ವಿಷಯ ನಿನಗೆ ಸರಿಯಾಗಿ ಗೊತ್ತಿಲ್ಲ ಸೊಸೆ ಎಂದು ಶಾರದಾ ಅನ್ನುತ್ತಲೇ Anamika ಭಯಪಡುತ್ತಾ, ಏನತ್ತೆ ಮಕ್ಕಳನ್ನ ಎತ್ಕೊಂಡು ಮಾರಾಟ ಮಾಡ್ತಾನ? ಇಲ್ವೇ, ಚಿಕ್ಕ ದೊಡ್ಡವರು ಅಂತ ಭೇದವಿಲ್ಲದೆ ಒಂಟಿಯಾಗಿ ಸಿಕ್ಕರೆ ಸಾಕು, ಚೆನ್ನಾಗಿ ಬೆದರಿಸ್ತಾನೆ, ಬೈತಾನೆ, ಎದುರು ಮಾತಾಡಿದ್ರೆ ಹೊಡಿತಾನೆ. ಆದ್ರೆ ನಾನು ಭವ್ಯಂಗ್ ಎಷ್ಟು ಹೇಳಿದ್ರು ಕೇಳಿಸ್ಕೊತಾ ಇಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗ ಭವ್ಯ ಅಳುತ್ತಾ ಕೆನ್ನೆಗೆ ಕೈ ಬೆರಳ ಅಚ್ಚುಗಳ ಜೊತೆ ಮನೆಗೆ ಬರುತ್ತಾಳೆ. ಭವ್ಯಳನ್ನು ಹಾಗೆ ನೋಡಿ Anamika, ಶಾರದಾ ಪ್ರಸಾದ್ ಮೂವರು ಗಾಬರಿಯಾಗ್ತಾರೆ. ಭವ್ಯಳಿಂದ ಸುದರ್ಶನ್ ತನ್ನನ್ನು ಬೆದರಿಸಿದ ಅಂತ, ತನ್ನ ಮಗಳ ಜೊತೆ ಆಡ್ಕೋಬೇಡ ಅಂತ ಹೊಡೆದ ಅಂತ ತಿಳ್ಕೊತಾರೆ. ಆದರೆ ಅವನು ಬಹಳ ದೊಡ್ಡ ಮನುಷ್ಯ ಅಂತ ಅವನ ಜೊತೆ ಜಗಳವಾಡದೆ ಭವ್ಯಳನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಇನ್ಯಾವತ್ತೂ ಆ ಕೀರ್ತಿ ಜೊತೆ ಆಡ್ಕೋಬೇಡ ತಾಯಿ. ಅಜ್ಜಿ, ಅಮ್ಮ, ತಾತಯ್ಯ, ನಾವು ಕೂಡ ದೊಡ್ಡ ಮನೇನ ದೊಡ್ಡ ಕಾರನ್ನ ಕೊಂಡ್ಕೊಳ್ಳೋಣ, ಆಗ ನಾವು ಕೂಡ ದುಡ್ಡಿರುವವರಾಗಿ ಹೋಗ್ತೀವಲ್ಲ. ಸರಿ ಮೊಮ್ಮಗಳೇ, ಪಟ್ನಕ್ಕೆ ಹೋದ ನಿಮ್ಮಪ್ಪ ಬಂದ್ಮೇಲೆ ಅವ್ರ ಜೊತೆ ಮಾತಾಡಿ ಕೊಂಡ್ಕೊಳ್ಳೋಣ ಎಂದು ಭವ್ಯಳಿಗೆ ಸಮಾಧಾನ ಹೇಳುತ್ತಾರೆ. ಒಂದು ದಿನ ಅನಾಮಿಕಳ ಮನೆಗೆ ಚಂದ್ರಯ್ಯ ಬರುತ್ತಾನೆ. ಅಣ್ಣಯ್ಯ, ಅವರು ನಂಗೆ ಹೇಳಿದ್ದಾರೆ, ನಾನು ಟ್ರಕ್ ತಗೊಂಡ್ ಬರ್ತೀನಿ, ನಿನಗೆ ಡ್ರೈವಿಂಗ್ ಬರುತ್ತ ತಂಗಿ? ಬರುತ್ತೆ ಅಣ್ಣಯ್ಯ ಎಂದು ಹೇಳಿ Anamika ಟ್ರಕ್ ತೆಗೆಯುತ್ತಾಳೆ. ಚಂದ್ರಯ್ಯ ಅದ್ರಲ್ಲಿ ಕೂತ್ಕೋತಾನೆ. ಟ್ರಕ್ ರೋಡ್ ಮೇಲಿಂದ ಕಲ್ಲಂಗಡಿ ತೋಟದವರೆಗೂ ಬರುತ್ತೆ. Anamika ಚಂದ್ರಯ್ಯ ಟ್ರಕ್ ಅಲ್ಲೇ ಕೂತ್ಕೊಂಡಿರ್ತಾರೆ. ಕೆಲಸದವರು ಕಲ್ಲಂಗಡಿ ಹಣ್ಣಿನಿಂದ ಟ್ರಕ್ ಅನ್ನು ತುಂಬಿಸುತ್ತಾರೆ. ಒಂದು ಗಂಟೆ ನಂತರ ಖಾಲಿ ಟ್ರಕ್ ಜೊತೆ Anamika ಮನೆಗೆ ಬರ್ತಾಳೆ. ಟ್ರಕ್ ಅಲ್ಲಿ ನೋಡ್ತಾಳೆ. ಟ್ರಕ್ ಅಲ್ಲಿ ಒಂದು ಕಲ್ಲಂಗಡಿ ಹಣ್ಣು ಕಾಣಿಸುತ್ತೆ. ಆ ಕಲ್ಲಂಗಡಿ ಹಣ್ಣು ತಗೊಂಡು ಮನೆಗೆ ಬರುತ್ತಾಳೆ Anamika. ಎಲ್ಲಿದೆ ಸೊಸೆ?
ಚಂದ್ರಣ್ಣ ಕೊಟ್ಟ ಅತ್ತೆ, ಕೊಯ್ದು ಬಿಡಿ, ಎಲ್ರು ತಿನ್ನೋಣ ಎಂದು ಹೇಳಿ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಶಾರದಾ ಹಣ್ಣನ್ನು ತೆಗೆದುಕೊಂಡು ಕಿಚನ್ ಒಳಗೆ ಹೋಗ್ತಾಳೆ. ಹಣ್ಣನ್ನು ಕೊಯ್ದು ಹಾಲಲ್ಲಿ ಬರ್ತಾಳೆ. ಎಲ್ರು ಹಣ್ಣನ್ನು ತಿನ್ನುತ್ತಾರೆ. ಭವ್ಯ ಮಾತ್ರ ಸಂತೋಷ ಪಡುತ್ತಾ, ಅಜ್ಜಿ ಇದು ತುಂಬಾ ಚೆನ್ನಾಗಿದೆ ಅಲ್ವಾ, ನನಗೆ ಇನ್ನೊಂದ್ ಚೂರ್ ಕೊಡ್ತೀಯಾ? ತಗೋ ತಾಯಿ ಎಂದು ಹೇಳಿ ಮತ್ತೊಂದು ಕಲ್ಲಂಗಡಿ ಹಣ್ಣಿನ ಚೂರನ್ನು ಭವ್ಯಳಿಗೆ ಕೊಡುತ್ತಾಳೆ ಶಾರದಾ. ಭವ್ಯ ಆ ಚೂರನ್ನು ಕೂಡ ಎಷ್ಟೋ ಇಷ್ಟದಿಂದ ತಿನ್ನುತ್ತಾಳೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಮಾರನೇ ದಿನ ಭವ್ಯ, ಮಮ್ಮಿ ನನಗೆ ನಿನ್ನೆ ನಾನು ತಿಂದ ಕಲ್ಲಂಗಡಿ ಹಣ್ಣು ತರದ್ದು ಕಲ್ಲಂಗಡಿ ಹಣ್ಣೇ ಬೇಕು. ನಿನ್ನೆ ಅಂದ್ರೆ ಕಲ್ಲಂಗಡಿ ಹಣ್ಣಿನ ಲೋಡ್ಗಾಗಿ ಹೋಗಿದ್ದೆ ಅಂತ ತಗೊಂಬಂದೆ ಮಾ, ಈ ದಿನ ಎಲ್ಲಿಂದ ತಗೊಂಬರ್ಲಿ ಹೇಳು? ಶಾರದಾ ಮನೆಯೊಳಗಿಂದ ಕಲ್ಲಂಗಡಿ ಹಣ್ಣು ತಗೊಂಡ್ ಬರ್ತಾಳೆ. ಸೊಸೆ, ಈ ಕಲ್ಲಂಗಡಿ ಹಣ್ಣು ಎಲ್ಲಿಂದೆ? ನಿನ್ನೆ ರಾತ್ರಿ ನೀನು ಎರಡು ತಂದ್ಯಾ ಏನೋ? ಇಲ್ಲ ಅತ್ತೆ, ನಾನು ಒಂದೇ ತಂದೆ. ಈ ಕಲ್ಲಂಗಡಿ ಹಣ್ಣು ಎಲ್ಲಿಂದೋ ಗೊತ್ತಿಲ್ಲ ಎಂದು Anamika ಆಶ್ಚರ್ಯದಿಂದ ಹೇಳುತ್ತಲೇ ಇಷ್ಟರಲ್ಲಿ ಅವರ ಹತ್ರ ಇರುವ ಕಲ್ಲಂಗಡಿ ಹಣ್ಣು ಮಾತನಾಡೋದಕ್ಕೆ ಶುರು ಮಾಡುತ್ತೆ. ನಾನು ಒಂದು ಮಾಯಾ ಕಲ್ಲಂಗಡಿ ಹಣ್ಣು, ನನ್ನನ್ನು ತಿಂದು ಚೆನ್ನಾಗಿದೆ ಅಂತ ಹೊಗಳಿದ್ರೆ ಸಾಕು, ನಾನು ಮತ್ತೆ ಮಾಮೂಲಿ ಆಗ್ತೀನಿ ಎಂದು ಆ ಕಲ್ಲಂಗಡಿಯನ್ನು ಹೇಳುತ್ತಲೇ ಶಾರದಾ ತಲೆ ತಿರುಗಿ ಕೆಳಗೆ ಬೀಳ್ತಾಳೆ. ಭವ್ಯ Anamika ಅಂತೂ ಕಲ್ಲಂಗಡಿ ಹಣ್ಣು ಮಾತನಾಡೋದೇನೋ ಅಂತ ಅಯೋಮಯದಿಂದ ಆ ಕಲ್ಲಂಗಡಿ ಹಣ್ಣು ಕಡೆಗೆ ನೋಡ್ತಾ ಇರ್ತಾರೆ. ನಾನು ಮಾತಾಡ್ತಾ ಇರೋದು ನಿಮ್ ಜೊತೆಗೆ, ನನ್ ಜೊತೆ ನೀವು ಮಾತಾಡಲ್ವಾ ಎಂದು ಆ ಕಲ್ಲಂಗಡಿ ಹಣ್ಣು ಹೇಳ್ತಲೇ Anamika ಭವ್ಯ ಇಬ್ಬರು ಅಯೋಮಯದಿಂದ ಎಚ್ಚೆತ್ಕೋತಾರೆ. ನಾನು ಇನ್ನು ನಿನ್ನನ್ನ ನಂಬ್ತಾ ಇಲ್ಲ, ನೀನು ಮಾಯಾ ಕಲ್ಲಂಗಡಿ ಹಣ್ಣೇನಾ? ಹೌದು ಭವ್ಯ, ಬೇಕು ಅಂದ್ರೆ ನನ್ನನ್ನ ಕೊಯ್ದು ತಿಂದು ಚೆನ್ನಾಗಿದೆ ಅಂತ ಹೇಳು, ನಾನು ಮತ್ತೆ ಮಾಮೂಲಾಗಿ ಹೋಗ್ತೀನಿ ಎಂದು ಹೇಳುತ್ತಲೇ Anamika ಮನೆಯೊಳಗೆ ಹೋಗಿ ಚಾಕು ತೆಗೆದುಕೊಂಡು ಬಂದು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ತಾಳೆ. ಅದರಲ್ಲಿರುವ ಚೂರನ್ನು ಭವ್ಯ ತಿನ್ನುತ್ತಾಳೆ. ಈ ಕಲ್ಲಂಗಡಿ ಹಣ್ಣು ತುಂಬಾ ಚೆನ್ನಾಗಿದೆ ಎಂದು ಹೇಳುತ್ತಲೇ ಮತ್ತೆ ಅಲ್ಲಿ ಕಲ್ಲಂಗಡಿ ಹಣ್ಣು ಪ್ರತ್ಯಕ್ಷವಾಗುತ್ತೆ. Anamika ಭವ್ಯ ಇಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಈಗ ನಂಬ್ತೀಯ ಭವ್ಯ? ನಂಬ್ತಾ ಇದ್ದೀನಿ. ನಾನು ಏನ್ ಕೇಳಿದ್ರು ಅದು ಕೊಡ್ತೀಯಾ? ಕೇಳಿ ನೋಡು, ಕೊಡ್ತೀನೋ ಇಲ್ವೋ ನಿನ್ಗೆ ಗೊತ್ತಾಗತ್ತೆ. ನನಗೆ ಕಲ್ಲಂಗಡಿ ಹಣ್ಣಿನ ಕಾರು ಬೇಕು ಎಂದು ಭವ್ಯ ಕೇಳುತ್ತಲೇ ಆ ಕಲ್ಲಂಗಡಿ ಹಣ್ಣು ಒಂದು ಕಾರಿನ ಹಾಗೆ ಬದಲಾಗಿ ಬಿಡುತ್ತೆ. ಅಮ್ಮ ಬಾ, ಕಲ್ಲಂಗಡಿ ಹಣ್ಣಿನ ಕಾರಲ್ಲಿ ಹಾಗೆ ತಿರ್ಕೊಂಡ್ ಬರೋಣ ಎಂದು ಭವ್ಯ ಅನ್ನುತ್ತಾ ಇರುವಾಗ ಶಾರದಾ ಕಣ್ಣು ತೆಗೆಯುತ್ತಾಳೆ. ಕಲ್ಲಂಗಡಿ ಹಣ್ಣಿನ ಕಾರನ್ನ ನೋಡ್ತಾಳೆ. ನನ್ಗೆಲ್ಲ ಅಯೋಮಯವಾಗ್ತಿದೆ, ಈ ಕಲ್ಲಂಗಡಿ ಹಣ್ಣಿನ ಕಾರ್ ಎಲ್ಲಿಂದೆ? ಅದೆಲ್ಲ ಆಮೇಲೆ ಹೇಳ್ತೀನಿ ಅತ್ತೆ, ಮೊದಲು ಕಾರ್ ಹತ್ತಿ ಎಂದು ಹೇಳುತ್ತಲೇ ಶಾರದಾ Anamika ಭವ್ಯ ಕಾರನ್ನು ಹತ್ತುತ್ತಾರೆ. ಎಲ್ಲಿಗೆ ಹೋಗ್ಬೇಕು? ಸುದರ್ಶನ್ ಅವರ ಮನೆಗೆ ಹೋಗ್ಬೇಕು ಎಂದು ಭವ್ಯ ಹೇಳುತ್ತಲೇ ಆ ಕಲ್ಲಂಗಡಿ ಹಣ್ಣಿನ ಕಾರು ಸುದರ್ಶನ್ ಮನೆಗೆ ಬರುತ್ತೆ. ಸುದರ್ಶನ್ ಕಲ್ಲಂಗಡಿ ಹಣ್ಣಿನ ಕಾರಲ್ಲಿ ಬಂದ ಭವ್ಯಳನ್ನು ಅನಾಮಿಕಳನ್ನು ಶಾರದಳನ್ನು ನೋಡಿ ಶಾಕ್ ಆಗುತ್ತಾನೆ. ಅಂಕಲ್, ನಿಮ್ ಹತ್ರ ದುಡ್ಡಿದೆ ಅಂತ ಆ ದಿನ ನನ್ನನ್ನು ಚಿಕ್ಕ ಮಗು ಅಂತ ಕೂಡ ನೋಡದೆ ಹೊಡೆದ್ರಿ. ಅಷ್ಟೇ ಅಲ್ಲ, ನನ್ನನ್ನು ತುಂಬಾ ಮಾತಲ್ಲಿ ಬೈದ್ರಿ. ಈಗ ನಿಮ್ ಹತ್ರ ಇರೋ ದುಡ್ಡಿನಿಂದ ಇಂತಹ ಕಲ್ಲಂಗಡಿ ಹಣ್ಣಿನ ಕಾರನ್ನ ಕೊಂಡ್ಕೋತೀರಾ? ನೀವು ತಯಾರಿ ಮಾಡಿಸ್ಬಲ್ರಾ ಎಂದು ಕೇಳುತ್ತಾಳೆ. ಅದೆಲ್ಲ ಕೇಳಿ ಕೀರ್ತಿ ಬಹಳ ದುಃಖ ಪಡುತ್ತಾಳೆ.
ಏನ್ ಡ್ಯಾಡಿ ಇದು, ನೀವು ಭವ್ಯಳನ್ನು ಬೆದರಿಸಿದ್ರಾ? ಅದಕ್ಕೇನಾ ಭವ್ಯ ನನ್ ಜೊತೆ ಈ ಮಧ್ಯೆ ಸರಿಯಾಗಿ ಮಾತು ಕೂಡ ಆಡ್ತಾ ಇಲ್ಲ, ನನ್ ಹತ್ರ ಬರ್ತಾ ಇಲ್ಲ, ನಿಜಕ್ಕೂ ನನ್ ಜೊತೆ ಸೇರಿ ಆಡ್ಕೋತಾನೆ ಇಲ್ಲ. ಹೌದು ಕೀರ್ತಿ, ಈ ವಿಷಯ ನಿಂಗೆ ಹೇಳಿದ್ರೆ ದುಃಖ ಪಡ್ತೀಯ ಅಂತ ನಾನೇ ಇಷ್ಟು ಕಾಲ ಹೇಳಲಿಲ್ಲ. I hate you daddy, I hate you. ಇಷ್ಟು ದಿನನೂ ನಾನು ಭವ್ಯ ಬರ್ದೇ ಇದ್ರೆ ಅವ್ರ ಮನೇಲಿ ಅವ್ರು ಬೇಡ ಅಂದ್ರೇನೋ ಅಂತ ಅಂದ್ಕೊಂಡೆ. ಆದ್ರೆ ನೀವ್ ಹೋಗಿ ಬೈದು ಚಿಕ್ಕ ಮಗು ಅಂತ ಕೂಡ ನೋಡ್ದೆ ಹೊಡೆದ್ರಿ. ಆದ್ರಿಂದ ಭವ್ಯ ಇಷ್ಟು ದಿನ ಬರ್ಲಿಲ್ಲ. ನನಗೆ ನೀವಂದ್ರೆ ಇಷ್ಟ ಇಲ್ಲ ಡ್ಯಾಡಿ ಎಂದು ಹೇಳಿ ಕೀರ್ತಿ ಅಳುತ್ತಾ ಇರುತ್ತಾಳೆ. ಆಗ ಕೀರ್ತಿಯನ್ನು ಭವ್ಯ ಸಮಾಧಾನಿಸುತ್ತಾಳೆ. ಇನ್ನು ಭವ್ಯ ಕೀರ್ತಿ ಇಬ್ಬರು ಸೇರಿ ಕಲ್ಲಂಗಡಿ ಹಣ್ಣಿನ ಕಾರಲ್ಲಿ ಎಲ್ಲ ತಿರುಗ್ತಾ ಇರ್ತಾರೆ. ಇನ್ನು ಸುದರ್ಶನ್ ಕೂಡ ತನ್ನ ತಪ್ಪನ್ನು ತಾನು ತಿಳ್ಕೊತಾನೆ. ಇನ್ನು ಆ ದಿನದಿಂದ ಭವ್ಯ ಕೀರ್ತಿ ಕಲ್ಲಂಗಡಿ ಹಣ್ಣಿನ ಕಾರಿನಿಂದ ಸಂತೋಷವಾಗಿ ಆಡ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಮನೆ ಹೊರಗೆ ಮಕ್ಕಳ ಜೊತೆ ಆಡಿಕೊಳ್ಳುತ್ತಿರುವ ಬಡ ಸೊಸೆ Anamika ತನ್ನಲ್ಲಿ ತಾನು, ಮಕ್ಕಳು ನನ್ ಜೊತೆ ಒಂದ್ ಗಂಟೆಯಿಂದ ಆಡ್ಕೋತಾ ಇದ್ದಾರೆ, ಈ ಗಂಟೆಯಲ್ಲಿ ನನ್ಗೆ ಕುರ್ಕುರೆ ಬೇಕು, ನನ್ಗೆ ಕುರ್ಕುರೆ ಬೇಕು ಅಂತ ಯಾರೊಬ್ರು ಕೇಳ್ತಾ ಇಲ್ಲ. ಅಂದ್ರೆ ಹೀಗೆ ಏನೋ ಒಂದು ವಿಧದಿಂದ ಮಕ್ಕಳ ಜೊತೆ ಇದ್ದು ಕುರ್ಕುರೆ ತಿನ್ನೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ಎಲ್ಲ ಕುರ್ಕುರೆ ತಿನ್ನುತ್ತಾ ಅನ್ನನೇ ಸರಿಯಾಗಿ ತಿನ್ನಲ್ಲ. ಯಾವಾಗ ನೋಡಿದ್ರು ಕುರ್ಕುರೆ ಬೇಕು, ಕುರ್ಕುರೆನೇ ತಿಂತೀವಿ, ನಮಗೆ ಕುರ್ಕುರೆ ಅಂದ್ರೆ ಪ್ರಾಣ. ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ಕುರ್ಕುರೆ ಇಲ್ದಿದ್ರೆ ದಿನ ಕಳೆದ ಹಾಗೇ ಇಲ್ಲ, ತಿಂದ ಹಾಗೇ ಇಲ್ಲ ಅಂತ ಹಠ ಮಾಡ್ತಾ ಇರ್ತಾರೆ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ Anamika. ಆಗಲೇ ಕೋಪದಿಂದ ಅತ್ತೆ ಶಾರದಾ ಸೊಸೆ Anamika ಹತ್ರಕ್ಕೆ ಬರ್ತಾಳೆ. ಆಗ Anamika ಅತ್ತೆಯನ್ನು ನೋಡಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಮ್ಮೋ, ಈಗ ಅತ್ತೆ ಏನಕ್ಕೆ ಬಂದ ಹಾಗೆ? ಒಂದ್ ವೇಳೆ ಬಂದ್ರು ಕುರ್ಕುರೆ ಬಗ್ಗೆ ಮಾತನಾಡದೆ ಇದ್ರೆ ಅದೇ ಸಾಕು ಎಂದು Anamika ಅಂದುಕೊಂಡು ಮೇಲಕ್ಕೆ ಮಾತ್ರ ಶಾರದಾಳಿಗೆ ಕೇಳಿಸೋ ಹಾಗೆ ಹೀಗಂತಾಳೆ, ಏನಾಯ್ತತ್ತೆ? ಮಕ್ಕಳು ಕುರ್ಕುರೆ ತಿನ್ನೋದು ತಿಂಗಳು ತಿಂಗಳು ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾನೆ ಇಲ್ಲ ಎಂದು ಅನ್ನುತ್ತಲೇ Anamika ತಲೆ ಹಿಡ್ಕೋತಾಳೆ. ಕುರ್ಕುರೆ ಅನ್ನುವ ಮಾತು ಕೇಳುತ್ತಲೇ ಮಕ್ಕಳು ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾ Anamika ಳ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ಕುರ್ಕುರೆ ಕೊಂಡ್ಕೋತೀವಿ, ದುಡ್ಡು ಕೊಡು. ಹೌದು ಮಮ್ಮಿ, ಕುರ್ಕುರೆ ಕೊಂಡ್ಕೋತೀವಿ, ದುಡ್ಡು ಕೊಡ್ತೀಯಾ ಎಂದು ಮಕ್ಕಳು ಒಂದೇ ಸಮನೆ ಕೇಳ್ತಾ ಇರ್ತಾರೆ. ಆಗ Anamika ಒಂಥರ ನೋಡ್ತಾ, ಯಾಕೆ ನೀವು ನನ್ನನ್ನ ಕರೆದ್ರಿ? ನನ್ನನ್ನ ಕರೆದ್ರೆ ನಾನೇ ಬರ್ತಾ ಇದ್ದೆ ಅಲ್ವಾ? ಈಗ ಏನಾಯ್ತೆ? ಸುಮಾರಾಗಿ ಒಂದು ಗಂಟೆಯಿಂದ ಮಕ್ಕಳ ಜೊತೆ ಆಡ್ಕೋತಾನೆ ಇದ್ದೆ, ಒಂದು ಸಲ ಕೂಡ ಕುರ್ಕುರೆ ಬಗ್ಗೆ ಮಾತನಾಡಿದ್ದೇ ಇಲ್ಲ. ನಿಜಕ್ಕೂ ಆ ಉಸಿರೇ ಮಕ್ಕಳು ಎತ್ಲಿಲ್ಲ, ಚೆನ್ನಾಗಿ ಆಡ್ಕೋತಾ ಇದ್ರು. ನೀವು ಬಂದ್ರಿ, ಕುರ್ಕುರೆ ಅಂತ ಮಾತಂದ್ರಿ, ಈಗ ಅವ್ರು ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ನಾನು ಬಿಡ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ನೀವು ಅದನ್ನ ಮತ್ತಷ್ಟು ನೆನಪಿಸ್ತಾ ಇದ್ದೀರಾ.
ಆಗಿದ್ದೇನೋ ಆಗೋಯ್ತು ಕಣೆ ಸೊಸೆ. ಈ ಇಬ್ರು ಮಕ್ಕಳ ಕುರ್ಕುರೆ ಖರ್ಚು ತಿಂಗಳಿಗೆ ಎಷ್ಟಾಗುತ್ತೆ ಗೊತ್ತಾ? ಹೀಗೆ ಪದೇ ಪದೇ ಕುರ್ಕುರೆ ಕುರ್ಕುರೆ ಅಂತ ಇದ್ರೆ ಮಕ್ಕಳು ಸುಮ್ನೆ ಇರ್ತಾರತ್ತೆ. ಆ ಕುರ್ಕುರೆನೆ ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಕೊಡ್ಸೋ ತನಕ ನನ್ನ ಪ್ರಾಣ ತಿಂದು ಬಿಡ್ತಾರೆ. ಇರೋದೇ ಇಬ್ರು ಮಕ್ಕಳು, ಇಬ್ರು ಸೇರಿ ತಿಂಗಳಿಗೆ ಮೂರ್ ಸಾವಿರ ಆಗುತ್ತೆ. ಒಬ್ಬೊಬ್ರು ಸಾವಿರದ ಐನೂರು ರೂಪಾಯಿ ಕುರ್ಕುರೆ ತಿಂತಾ ಇದಾರೆ ಸೊಸೆ. ಮತ್ತೆ ತಿನ್ನದ ಹಾಗೆ ಮಾಡಿ ಅತ್ತೆ, ಆಗ ನಮ್ಗೆ ಮೂರ್ ಸಾವಿರ ಮಿಕ್ಕತ್ತೆ. ಏನಂತೀರಾ? ಮೊಮ್ಮಗ ಮೊಮ್ಮಗಳು ನನ್ ಮಾತು ಕೇಳ್ತಾರೆ ಅಂತ ಅನ್ಕೊಳ್ತಾ ಇದೀಯ ಸೊಸೆ? ಕೇಳಲ್ಲ ಅಂತ ನಂಗೆ ಗೊತ್ತಿಲ್ವಾ ಅತ್ತೆ? ಮಮ್ಮಿ ನಂಗೆ ಕುರ್ಕುರೆ ಕೊಡ್ಸು. ನಂಗ್ ಕೂಡ ಕುರ್ಕುರೆ ಕೊಡ್ಸು ಮಮ್ಮಿ, ನನ್ಗೆ ಕುರ್ಕುರೆ ಬೇಕು, ಕುರ್ಕುರೆ ಬೇಕು ಎಂದು ಹಠ ಮಾಡುತ್ತಾ ಇರುತ್ತಾರೆ ಹರೀಶ್ ಭವ್ಯರು. ಇನ್ನು ಶಾರದಳಂತೂ ಮಕ್ಕಳ ಹಠವನ್ನು ತಡೆಯಲಾರದೆ ಹೋಗುತ್ತಾಳೆ. ಶಾರದಳಿಗೆ ಕೋಪ ಬರುತ್ತೆ. ಮಕ್ಕಳೇ, ದುಡ್ಡಿಲ್ಲ ಅಂತ ಹೇಳಿದ್ರೆ ಕೇಳ್ಸೋದಿಲ್ವಾ? ಸತಾಯಿಸದೆ ಹೊರಟೋಗಿ ಎಂದು ಗಟ್ಟಿಯಾಗಿ ಕೋಪದಿಂದ ಹೇಳುತ್ತಾಳೆ ಶಾರದಾ. ಆ ಅರಚಾಟ ಕೇಳಿ ಮಕ್ಕಳು ಭಯಪಟ್ಟು ಹೊರಟು ಹೋಗುತ್ತಾರೆ. ಅತ್ತೆ, ನಾನ್ ನೋಡ್ತಾ ಇರೋದು ನಿಮ್ಮನ್ನೇ ಅಲ್ವಾ? ಇಲ್ವೇ, ನನ್ನಂತಹ ಮತ್ತೊಂದು ಮನುಷ್ಯನ ನೋಡ್ತಾ ಇದೀಯಾ? ದಿನವೂ ನೋಡ್ತಾನೆ ಇದೀಯಾ, ಮಾತಾಡ್ತಾ ಇದೀಯಾ? ಮೇಲಾಗಿ ಈಗ ನಾನು ನಿಮ್ಮನ್ ನೋಡ್ತಾ ಇರೋದು ನಿಮ್ಮನ್ನೇನಾ ಅಂತ ಕೇಳ್ತಾ ಇದೀಯಾ? ಏನೇ ಸೊಸೆ ಇದು, ಹೋಗೋ ಕಾಲ ಬಂತ ಏನು? ಇಲ್ಲ ಅತ್ತೆ, ನೀವು ಇಷ್ಟೆಲ್ಲ ಕೋಪ ಪಡೋದು, ಹೀಗೆ ಅರ್ಚೋದು ನಾನು ಇದುವರೆಗೂ ನೋಡಿದ್ದೇ ಇಲ್ಲ. ನೀನು ನೋಡಿದ್ರು ನೋಡ್ದೇ ಇದ್ರು ಬರೋದೇನೂ ಇಲ್ಲ, ಹೋಗೋದೇನೂ ಇಲ್ಲ ಹೊರತು ನನ್ನ ಅರ್ಚಾಟಕ್ಕೆ ಮಕ್ಕಳು ಭಯಪಟ್ಟಿರ್ತಾರೆ. ಅವ್ರನ್ನ ಹತ್ರ ಕರಿ, ಇಲ್ಲ ಅಂದ್ರೆ ಮತ್ತೆ ಜ್ವರ ಬರುತ್ತೆ ಎಂದು ಶಾರದಾ ಸುತ್ತಮುತ್ತಲು ನೋಡುತ್ತಾಳೆ. ಮಕ್ಕಳು ಅಲ್ಲಿ ಎಲ್ಲಿಯೂ ಕಾಣಿಸೋದಿಲ್ಲ. ಏನೇ ಸೊಸೆ, ಮಕ್ಕಳು ಎಲ್ಲಿ ಹೋದ್ರೆ? ನಿಮ್ಮ ಅರ್ಚಾಟಕ್ಕೆ ಭಯಪಟ್ಟು ಓಡಿ ಹೋದಾಗಿದೆ ಅತ್ತೆ. ಹೋಗು, ಹೋಗಿ ಅವ್ರು ಎಲ್ಲಿದ್ರು ಅವ್ರಿಗೆ ಬೇಕಾದ ಕುರ್ಕುರೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಬಾರೆ, ತಗೋ ದುಡ್ಡು ತಗೋ ಎಂದು ಹೇಳಿ ಅತ್ತೆ ಶಾರದಾ ಅನಾಮಿಕಳಿಗೆ ದುಡ್ಡು ಕೊಡುತ್ತಾರೆ. Anamika ದುಡ್ಡನ್ನು ತೆಗೆದುಕೊಂಡು ಹೋಗುತ್ತಾ ಇದ್ದರೆ ಸರಿಯಾಗಿ ಆಗಲೇ ವೇಣು ಬರುತ್ತಾನೆ. ಅಮ್ಮನವ್ರೇ, ಇಲ್ಲಿ ಶಾರದಮ್ಮನವರು Anamika ಅಮ್ಮನವರು ಅಂದ್ರೆ ನೀವೇನಾ ತಾಯಿ ಎಂದು ಕೇಳುತ್ತಲೇ ಶಾರದಳಿಗೆ ಎಲ್ಲೆಲ್ಲದ ಕೋಪ ಬರುತ್ತೆ. ತಕ್ಷಣ ಕಂಟ್ರೋಲ್ ಮಾಡ್ಕೊಳ್ತಾ ವ್ಯಂಗ್ಯವಾಗಿ ಹೀಗಂತಾಳೆ, ನಾನ್ ಶಾರದಾ ಅಲ್ಲ ಕಣ, ಈ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇರ್ತೀನಿ, ಕೆಲ್ಸದವಳು. ಸುಮ್ನಿರಿ ಅಮ್ಮನವ್ರೆ, ಹಂದಿ ಮರಿ ಆಗಿದ್ದೀರಾ ನೀವು, ಕೆಲ್ಸದವಳೇನು ಎಂದು ಅನ್ನುತ್ತಲೇ Anamika ಕೋಪದಿಂದ ವೇಣುವನ್ನ ಹೊಡಿತಾಳೆ. ನಿಜಕ್ಕೂ ಯಾರೋ ನೀನು ನಮ್ಮ ಅತ್ತೆನೆ ಹಿಡ್ಕೊಂಡು ಅಂತ ಮಾತಂತೀಯ? ಅಮ್ಮನವ್ರೆ, ನನ್ನ ಹೆಸರು ವೇಣು ರೀ. ನಾನು ದಾರಿಯಲ್ಲಿ ಸುತ್ಕೊಂಡು ಕುರ್ಕುರೆ ಪ್ಯಾಕೆಟು ಮಾರಾಟ ಮಾಡ್ತಾ ಇರ್ತೀನಿ. ನನ್ನ ಹತ್ರ ತಮ್ಮ ಮೊಮ್ಮಗಳು ಭವ್ಯ ಎಲ್ಲ ಕುರ್ಕುರೆ ತಿನ್ಬಿಟ್ಲಮ್ಮ. ದುಡ್ಡು ಕೇಳಿದ್ರೆ ನಿಮ್ಮ ಹತ್ರ ತಗೋ ಅಂತ ಹೇಳಿ ಈ ಕಡೆ ಕಳ್ಸಿದ್ಲು. ಎಷ್ಟಾಯ್ತೇನು? ಇನ್ನೂರು ರೂಪಾಯಿ ರೀ ಎಂದು ವೇಣು ಇನ್ನೂರು ಅಂತ ಹೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗಿ ಇನ್ನು ಮಾಡುವುದಕ್ಕೇನು ಇಲ್ಲದೆ ದುಡ್ಡು ತೆಗೆದು ಕೊಡುತ್ತಾಳೆ. ವೇಣು ಕೈ ಮುಗಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಏನೇ ಸೊಸೆ, ನನ್ ಮೊಮ್ಮಗಳು ಇನ್ನೂರು ರೂಪಾಯಿ ಕುರ್ಕುರೆನ ತಿಂದ್ರೆ ಅದಕ್ಕಿಂತ ದೊಡ್ಡವನಾದ ಹರೀಶು ಇನ್ನೆಷ್ಟು ಕುರ್ಕುರೆ ತಿಂತಾ ಇದ್ದನೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ತಳ್ಳುಗಾಡಿಯ ಸರೋಜ ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮನವ್ರೇ, ನಾನ್ ಬಂದ ವಿಷಯ ನೀನೇನು ಹೇಳ್ಬೇಡ, ಎಲ್ಲ ನಮ್ಮತ್ತೆ ಶಾರದಂಗೆ ಗೊತ್ತು. ನಿನ್ ಹತ್ರ ಎಷ್ಟು ತಿಂದೆ ನನ್ ಮೊಮ್ಮಗ? ಇನ್ನೂರು ರೂಪಾಯಿ ಅಮ್ನೋರೇ. ಅವನ್ ಬಂದ? ಬರ್ಲಿಲ್ಲ ಅಮ್ನೋರೇ, ನನ್ನ ಹತ್ರ ಇರೋ ಕುರ್ಕುರೆ ಎಲ್ಲ ಆಗೋಗಿದ್ರಿಂದ ಪಕ್ಕದ ಶಾಪ್ಗೆ ಹೋಗ್ತೀನಿ ಅಂತ ಹೇಳ್ದ. ಸೊಸೆ, ಮಕ್ಕಳನ್ನ ಹಾಗೆ ಬಿಟ್ರೆ ಶಾಪಲ್ಲಿರುವ ಕುರ್ಕುರೆ ಎಲ್ಲ ತಿಂತಾರೆ, ಆ ನಂತರ ನಮ್ಗೆ ಕಷ್ಟವಾಗುತ್ತೆ. ಹೋಗೆ ಹೋಗು, ಎಲ್ಲಿದ್ರು ಮಕ್ಕಳನ್ನ ಕರ್ಕೊಂಬಾ. ಹಾಗೆ ಅತ್ತೆ, ನಾನು ಈಗ್ಲೇ ಹೋಗ್ತಾ ಇದ್ದೀನಿ. ಆದ್ರೆ ಅತ್ತೆ, ಇಬ್ಬರು ಒಂದ್ ಕಡೆ ಇಲ್ವಲ್ಲ, ಮತ್ತೆ ನನ್ನ ಕೂಡ ಬಾ ಅಂತೀಯ? ಹೋಗ್ಲಿ. ಹೌದು ಅತ್ತೆ. ಅಮ್ನವ್ರೆ, ನಾನ್ ದುಡ್ಡು ಕೊಟ್ರೆ ನಾನು ಹೊರಟೋಗ್ತೀನಿ ಎಂದು ಸರೋಜ ಕೇಳುತ್ತಲೇ ಶಾರದಾ ದುಡ್ಡನ್ನು ತೆಗೆದು ಕೊಡುತ್ತಾಳೆ. ಇನ್ನು ಸರೋಜ ದುಡ್ಡನ್ನು ತಗೊಂಡು ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಂದೊಂದು ಕಡೆಗೆ ಹೋಗುತ್ತಾ ಮಕ್ಕಳಿಗಾಗಿ ಸುತ್ತಮುತ್ತಲೂ ನೋಡ್ತಾ ಇರ್ತಾರೆ. ಶಾರದಳಗೆ ಒಂದು ಅಂಗಡಿ ಹತ್ತಿರ ಕುರ್ಕುರೆ ತಿನ್ನುತ್ತಾ ಇರುವ ಮೊಮ್ಮಗ ಹರೀಶ್ ಕಾಣಿಸುತ್ತಾನೆ. ಅರೇ ಮೊಮ್ಮಗನೇ ಎಂದು ಕರೆಯುತ್ತಲೇ ಹರೀಶ್ ಶಾರದಳನ್ನು ನೋಡ್ತಾನೆ. ಅಷ್ಟೇ, ಅಮ್ಮೋ ಅಜ್ಜಿನಾ, ಈ ದಿನ ತುಂಬಾ ಕುರ್ಕುರೆ ತಿಂದಿದ್ದೀನಿ. ಅವರು ದುಡ್ಡಿಗಾಗಿ ಮನೆ ಹತ್ರ ಹೋಗಿರ್ತಾರೆ. ಈಗ ಅಜ್ಜಿ ಕೈಲೇನಾದ್ರೂ ಸಿಕ್ಕರೆ ಕುರ್ಕುರೆ ಚಟ್ನಿ ಕೂಡ ಮಾಡ್ತಾಳೆ. ಸಿಕ್ಕದೆ ಇಲ್ಲಿಂದ ಓಡ್ ಹೋಗೋದೇ ಒಳ್ಳೇದು ಎಂದು ಅಂದುಕೊಳ್ಳುತ್ತಾ ಆ ಕುರ್ಕುರೆನ ತಿನ್ನುತ್ತಾ ಅಲ್ಲಿಂದ ಓಟ ಶುರು ಮಾಡುತ್ತಾನೆ. ಅದನ್ನು ನೋಡಿದ ಶಾರದಾ ಕೂಡ ಹರೀಶ್ನನ್ನು ಹಿಡ್ಕೋಬೇಕು ಅಂತ ಓಟ ಶುರು ಮಾಡುತ್ತಾಳೆ. ಹರೀಶ್ ಅಂತೂ ಶಾರದಳಿಗೆ ಸಿಗದ ಹಾಗೆ ಮನೆಯೊಳಗೆ ಬಂದು ಬಚ್ಚಿಕೋತಾನೆ. ಇನ್ನು ದಾರಿ ಸುತ್ತಲೂ ನಡೆದುಕೊಂಡು ಹೋಗ್ತಾ ಇರುವ ಅನಾಮಿಕಳ ಹತ್ರಕ್ಕೆ ಕುರ್ಕುರೆ ತಿನ್ನುತ್ತಾ ಭವ್ಯ ಬರುತ್ತಾಳೆ. ಮಗಳನ್ನು ಕರೆದುಕೊಂಡು Anamika ಕೂಡ ಮನೆಗೆ ಬರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಮನೆಯಲ್ಲಿ ಇರುವ ಎಲ್ಲರಿಗೂ ಕುರ್ಕುರೆಯಿಂದ ಚಾಟ್ ತಯಾರು ಮಾಡಿ ಕೊಡ್ತಾಳೆ. ಎಲ್ಲರೂ ಸಂತೋಷದಿಂದ ತಿಂತಾ ಇರ್ತಾರೆ. ಏನೇ ಇದು? ಕುರ್ಕುರೆ ಚಾಟತೆ? ಕುರ್ಕುರೆ ಚಾಟ ತುಂಬಾ ಚೆನ್ನಾಗಿದೆ ಸೊಸೆ, ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಅನ್ನಿಸ್ತಾ ಇದೆ. ಇನ್ನೂ ಇದ್ರೆ ನನ್ಗೊಂದ್ ಸ್ವಲ್ಪ ಹಾಕು. ವಾರೆ ವಾ ಮಮ್ಮಿ, ನೀನು ನಮ್ಗಾಗಿ ಕುರ್ಕುರೆ ಚಾಟ್ ಮಾಡಿದ್ಯಾ, ಇದು ತುಂಬಾ ಚೆನ್ನಾಗಿದೆ. ಏನ್ ತಂಗಿ, ಇದು ತುಂಬಾ ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ ಮಮ್ಮಿ, ಮಮ್ಮಿ ಮಮ್ಮಿ ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ನಮಗೆ ಹೀಗೇನೆ ಕುರ್ಕುರೆ ಚಾಟ್ ಮಾಡಿ ಕೊಡ್ತೀಯಾ? ಈಗ ನನ್ಗಿನ್ನೂ ಬೇಕು, ಇನ್ನೂ ಹಾಕು. ಎಷ್ಟು ಹೇಳಿದ್ರು ಕೇಳದೆ ಪದೇ ಪದೇ ಕುರ್ಕುರೆನ ನೀವು ತಿಂತಾ ಇದ್ರೆ ಏನ್ ಮಾಡ್ಲಿ ಹೇಳಿ ಮಕ್ಕಳೇ? ಅದಕ್ಕೆ ಹೀಗೆ ಮಾಡ್ದೆ, ಸ್ವಲ್ಪ ಚೇಂಜ್ ಆಗಿರುತ್ತೆ ಅಂತ. ಸ್ವಲ್ಪ ಚೇಂಜ್ ಆಗಿರೋದಲ್ಲ Anamika, ಇದು ತುಂಬಾ ಚೆನ್ನಾಗಿದೆ. ಮಕ್ಕಳಿಗಾಗಿ ಆಲೋಚನೆ ಮಾಡಿ ನೀನು ತಯಾರು ಮಾಡಿದ ಕುರ್ಕುರೆ ಚಾಟ್ನ ನಾವು ಇನ್ನೇನಾದ್ರೂ ವ್ಯಾಪಾರವಾಗಿ ಬದಲಾಯಿಸ್ಕೊಂಡ್ವಿ ಅಂದ್ಕೋ, ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಗೊತ್ತಾ? ಏನು ಅಂದ್ರೆ ನೀವು ನಿಜಾನೇ ಹೇಳ್ತಾ ಇದ್ದೀರಾ? ನಿಜ Anamika, ಒಂದೆರಡು ದಿನದಲ್ಲಿ ಯಾವ ವ್ಯಾಪಾರವೂ ಸಕ್ಸಸ್ ಆಗಲ್ಲ, ಸ್ವಲ್ಪ ಸಹನೆಯಿಂದಿರ್ಬೇಕು. ಕುರ್ಕುರೆ ಚಾಟ್ ವ್ಯಾಪಾರ ಚೆನ್ನಾಗಿ ಸಕ್ಸಸ್ ಆಗುತ್ತೆ ಎಂದು ಹೇಳುತ್ತಲೇ ಬಡ ಸೊಸೆ Anamika ಕುರ್ಕುರೆ ಚಾಟ್ ವ್ಯಾಪಾರ ಮಾಡುವ ದಿಶೆಯಲ್ಲಿ ಆಲೋಚಿಸುತ್ತಾ ಇರುತ್ತಾಳೆ. ಅವಳಿಗೆ ಕೂಡ ನಿಜವೇ ಅನಿಸುತ್ತೆ ಗಂಡ ಹೇಳಿದ ಮಾತು. ಬಹಳ ಸಂತೋಷ ಪಡುತ್ತಾಳೆ. ಆ ದಿನ ಮನೆಯಲ್ಲಿ ಮಾಡಿದ ಕುರ್ಕುರೆ ಚಾಟ್ ಎಲ್ಲವನ್ನು ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ವಾರೆವಾ ಅನ್ನುತ್ತಾ ಕುರ್ಕುರೆ ಚಾಟ್ ತಿಂತಾರೆ. ಮನೆಯಲ್ಲಿರೋರಿಗೆಲ್ಲ ಕುರ್ಕುರೆ ಚಾಟ್ ತುಂಬಾ ಚೆನ್ನಾಗಿ ಹಿಡ್ಸಿದೆ. ಅವ್ರು ಹೇಳಿದ ಹಾಗೆ ಈ ಕುರ್ಕುರೆ ಚಾಟ್ ಇಟ್ಕೋತೀನಿ.
ಈ ದಿನ ಹೋಗಿ ಎಲ್ಲಿ ಕುರ್ಕುರೆ ಚಾಟ್ ಇಟ್ರೆ ಚೆನ್ನಾಗಿ ವ್ಯಾಪಾರ ಸಾಗುತ್ತೆ ಅಂತ ನೋಡ್ಕೊಂಡ್ ಬರ್ತೀನಿ ಎಂದು Anamika ಮನೆಯಿಂದ ಹೊರಟು ರೋಡ್ ಮೇಲೆ ಬರುತ್ತಾಳೆ. ಸುತ್ತಲೂ ನೋಡುತ್ತಾ ವ್ಯಾಪಾರ ಇಡೋದಕ್ಕೆ ಸರಿಯಾದ ಪ್ಲೇಸ್ ಎಲ್ಲಿದೆ ಅಂತ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಒಂದು ಕಡೆ ಬಹಳ ಅನುವಾದ ಜಾಗ ಅನಿಸುತ್ತೆ ಅನಾಮಿಕಂಗೆ. ಈ ಜಾಗ ಏನೋ ಚೆನ್ನಾಗಿದೆ, ಇಲ್ಲಿ ಕುರ್ಕುರೆ ಚಾಟ್ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಗುವ ಹಾಗಿದೆ ಎಂದು ಅಂದುಕೊಂಡು ಆ ಕುರ್ಕುರೆ ಚಾಟ್ ವ್ಯಾಪಾರ ಮಾಡೋದಕ್ಕೆ ಬೇಕಾದ ಸಾಮಗ್ರಿಯನ್ನು, ಸರಕುಗಳನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಕೋತಾಳೆ. ಮಾರನೇ ದಿನ Anamika ತನಗೆ ಅನುವಾದ ಜಾಗವನ್ನೇ ಕುರ್ಕುರೆ ಚಾಟ್ ವ್ಯಾಪಾರವನ್ನು ಶುರು ಮಾಡುತ್ತಾಳೆ. ಒಂದು ಬೋರ್ಡ್ ಮೇಲೆ ಕುರ್ಕುರೆ ಚಾಟ್ ಇಪ್ಪತ್ತು ರೂಪಾಯಿಗಳು ಪ್ಲೇಟ್ ಅಂತ ಬರೆದಿಡುತ್ತಾಳೆ. ಆ ದಾರಿ ಸುತ್ತ ಹೋಗ್ತಾ ಇರುವವರು ಹೊಸದಾಗಿ ಇಟ್ಟ ಅನಾಮಿಕಳ ಹತ್ರ ಈ ಕುರ್ಕುರೆ ಚಾಟ್ ತಿಂತಾರೆ, ಬಹಳ ಚೆನ್ನಾಗಿದೆ ಅಂತ ಎಲ್ಲರೂ ಮೆಚ್ಕೋತಾರೆ. Anamika ಕೂಡ ಸಂತೋಷ ಪಡುತ್ತಾಳೆ. ಇನ್ನು ಆ ದಿನ ರಾತ್ರಿ ತನ್ನ ಮೊದಲ ವ್ಯಾಪಾರದ ಸಂಪಾದನೆಯನ್ನು ತಂದು ಅತ್ತೆಗೆ ಕೊಡುತ್ತಾಳೆ. ಅತ್ತೆ, ಕುರ್ಕುರೆ ಚಾಟ್ ಮೇಲೆ ಈ ದಿನ ನಾನು ಸಂಪಾದಿಸಿದ ದುಡ್ಡು ಎಂದು ಹೇಳಿ Anamika ಕೊಡುತ್ತಾಳೆ. ಶಾರದಾ ಸಂತೋಷ ಪಡುತ್ತಾ ದುಡ್ಡು ತಗೋತಾಳೆ. ಬಹಳ ಸಂತೋಷ ಸೊಸೆ, ತಂದೆ ಮಗನ ಸಂಪಾದನೆನ ನಾವು ಕುಟುಂಬದ ಖರ್ಚಿಗಾಗಿ ಉಪಯೋಗಿಸೋಣ. ನಿನ್ನ ಕುರ್ಕುರೆ ಚಾಟ್ ಸಂಪಾದನೆ ಭವ್ಯಳ ಹೆಸರ ಮೇಲೆ ಕೂಡಿಡೋಣ. ಅದು ಬೆಳೀತಾ ಇದ್ರೆ ಖರ್ಚುಗಳು ಹೆಚ್ಚಾಗ್ತಾ ಇರುತ್ತಲ್ಲ, ಸಂಪಾದನೆ ಕೂಡ ಬೆಳೀತಾ ಇರುತ್ತೆ. ಏನಂತೀಯ ಸೊಸೆ? ಎಲ್ಲರೂ ಒಳಿತನ್ನೇ ಬಯಸುವ ನಿಮ್ಮ ಮಾತನ್ನು ಯಾರಾದ್ರೂ ಇಲ್ಲ ಅಂತಾರ ಅತ್ತೆ? ನೀವು ಹೇಳಿದ ಹಾಗೆ ಭವ್ಯ ಹೆಸರು ಮೇಲೆ ಇಡೋಣ ಎಂದು ಹೇಳಿ Anamika ಆ ಕುರ್ಕುರೆ ಚಾಟ್ ವ್ಯಾಪಾರದಿಂದ ಮತ್ತಷ್ಟು ಸಂಪಾದಿಸಲಿಕ್ಕೆ ಕಷ್ಟಪಡುತ್ತಾ ಮುಂದಕ್ಕೆ ಸಾಗುತ್ತಾ ಇರುತ್ತಾಳೆ.